ಸಿದ್ದೇಶ್ವರ ಸ್ವಾಮಿಗಳು ವಿಮಾನ ನಿಲ್ದಾಣದೊಳಗೆ ಹೇಳಿದ್ರಂತ, ಬುದ್ಧಿ ಜಗತ್ತಿನ ಎಲ್ಲಾ ದೇಶಕ್ಕೆ ಅಡ್ಡಾಡ್ತೀರಿ, ನೀವ್ ಯಾರಿಗೆ ಗೌರವ ಕೊಡ್ತೀರಿ ಅಂತಂದಾಗ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು, ಮಣ್ಣಿನೊಳಗ ಚಿನ್ನದಂತ ಬೆಳೆ ಬೆಳೆದು ಜಗತ್ತನ್ನ ಜೀವಂತವಾಗಿ ಇಟ್ಟಿರ್ತಕ್ಕಂಥ ರೈತನಿಗೆ ನಾನು ಮೊದಲ ಗೌರವ ಕೊಡ್ತೀನಿ ಅಂತ ಹೇಳಿದ್ರಂತ. ಅದೇ ರೀತಿಯೊಳಗ ರೈತರಿದ್ರ ನಾವು, ರೈತ ಇಲ್ಲ ಅಂದ್ರೆ ಇಲ್ಲ ಅಂತೇಳಿ ಚಿಂತನೆ ಹೇಳಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳೇ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳು ಸಲ್ಲಿಸ್ರಿ. ಇನ್ನೊಂದು ಮಾತು, ಇದೆಲ್ಲ ಏನು ಪೆಂಡಲ್ ಹಾಕ್ಯಾರಲ್ಲ ನಿಂಗಪ್ಪ ಪಕ್ಕಂಡಿ ಅಂತೇಳಿ ನಮ್ಮ ಜಡ್ಪಿಯವರು, ಯಾಕವ್ರ ಮಾತು ಹಗಲೆಲ್ಲ ತಗೊಳ್ತೀವಿ ಅಂದ್ರ ಬರೇ ಪಂಚಾಯತಿ ಮೆಂಬರ್ ಆದ್ರ ಗಾಡಿ ಚೇಂಜ್ ಆಕಾವ್. ಜಡ್ಪಿ ಆಗ್ಯಾನ ಪುಣ್ಯಾತ್ಮ ಕೈಚೀಲ ಹಿಡ್ಕೊಂತಾನ, ಅವನ ಕ್ಷೇತ್ರದಾಗ ಎಲ್ಲಾ ಕಡೆ ಹೋದಲ್ಲಿ ಮದುವೆ ನಡೆದ್ರ ವೇದಿಕೆ ಮ್ಯಾಗ ಕುರ್ಚಿ ಮ್ಯಾಗ ಅಲ್ಲಲ್ಲ, ಊಟ ಮಾಡಿ ಅಲ್ಲಿ ತಾಟ್ ಇರ್ತಾವಲ್ಲ, ತಾಟ್ ತೊಳಿತಿರ್ತಾನ ಪುಣ್ಯಾತ್ಮ ಅಂತ ಸೇವಕ ಅದಾನ. ಇದೆಲ್ಲ ಅವ್ರ ಕಟಕಬಾವಿ ಗ್ರಾಮದಿಂದ ನಿಮಗಾಗಿ ನಿಮಗಾಗಿ ಪೆಂಡಲ್ ಹಾಕ್ಯಾರ ಕಟಕಬಾವಿ ಗ್ರಾಮದಾಗ. ಆ ಗ್ರಾಮಸ್ಥರೆಲ್ಲರಿಗೂ ಒಂದ್ ಜೋರ ಚಪ್ಪಾಳೆ ಹೊಡೀರಿ. ಅವರ ಕ್ಷೇತ್ರದ ಮಂಟೂರು ಗ್ರಾಮದ ಗ್ರಾಮಸ್ಥರು ಸಮಸ್ತ ರೈತರು ತಾಯಂದ್ರು ಕೊಡ್ಕೊಂಡು ಇಪ್ಪತ್ತೈದು ಸಾವಿರ ರೊಟ್ಟಿ ತಂದಾರ, ಜೋರಾದ ಚಪ್ಪಾಳೆ ಹೊಡೀರಿ ಅವ್ರಿಗೆ. ಇಪ್ಪತ್ತೈದು ಸಾವಿರ ರೊಕ್ಕನ ಕೊಟ್ಟಾರ ಮತ್ತ ಅದ್ರ ಜೊತೆಗೆ. ಇನ್ನೊಂದದ, ಇದೇನ್ ಪಾಪ ಸುತ್ತಮುತ್ತ ಅಂಗಡಿಯವ್ರು ಅದಿರಲ್ಲ, ಅಂಗಡಿ ಮುಗ್ಗಟ್ ಪಟ್ಟಿ ಅಂಗಡಿ ಆಗ್ಲಿ, ಹೋಟೆಲ್ ಆಗ್ಲಿ, ಮೊಬೈಲ್ ಅಂಗಡಿ ಆಗ್ಲಿ, ಚಹಾ ಅಂಗಡಿ ಆಗ್ಲಿ, ಇವ್ರಿಗೆ ಏನೋ ಒಂದು ಸಂದೇಶ ಕೊಡ್ಲಿಕ್ಕತ್ತಾರ ಕೆಲವು ಜನ. ಹೋರಾಟ ಬಾಳ ದಿನ ಕುಂತಾರ್ರಿ, ನಿಮಗ್ ವ್ಯಾಪಾರ ನುಕ್ಸಾನ್ ಆಗತೈತಿ ಅಂತ ಕೆಲವು ಜನ ಹೇಳಕತ್ತಾರ. ನಾನ್ ಹೇಳ್ತೀನಿ, ಹೋಟೆಲ್ದವ್ರ ನನಗ್ ಹೇಳ್ಯಾರ, ಅಜ್ಜಾರ ಇಲ್ಲಿ ಮಟ್ಟ ವ್ಯಾಪಾರ ಕಡಿಮೆ ಆಕಿತ್ರಿ, ನಿಮ್ ಹೋರಾಟ ಚಲೋ ಆಗಿಂದ ಹತ್ತು ಸಾವಿರ ಹೆಚ್ಚಾಗಕತ್ತೈತಿ ಅಂತ ಅವ್ರ ಹೇಳ್ಯಾರಪ್ಪ. ನೀವು ಯಾರ್ಯಾರೇ ಅಪ್ಪಿ ತಪ್ಪಿ ಏನೋ ಬೇಕಾದೇವಿ ಇಂಚಗೇರಿ ಸ್ವಾಮಿ ಚೂನಪ್ಪ ಜೋಗ್ತಾನಂದ್ರ ನೀವು ಸತ್ರು ಗೋರಿ ಮ್ಯಾಗ ಕಲ್ ಮ್ಯಾಗ ಕೂತ್ ಹೋರಾಟ ಮಾಡವ್ರನ, ನಿಂದೆಲ್ಲಾ ವಾಪಸ್ ಹೋಗೈತಿ. ಸಿದ್ದರಾಮಯ್ಯ ಐತಿ, ಚರ್ಚೆ ನಡೆದೈತಿ. ಇನ್ನ ನಾಳೆ ಅಂದ್ರ ಮತ್ತೆ ಬ್ಯಾರೆ ಆಕೈತಿ, ಚರ್ಚೆ ಆಗತೈತಿ, ಬಿಲ್ ತಗೊಂಡ ತಗೋತೀವಿ. ಎಲ್ಲಾ ವ್ಯಾಪಾರಸ್ಥರಿಗೆ ವಿನಂತಿ ಮಾಡ್ಕೊಳ್ತೀನಿ, ದಿನ ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಏನೋ ಚೋಡ ಚಾ ಕೊಡ್ತಿರ್ತೀರಲ್ಲ, ನಮ್ಮ ಹೋರಾಟ ಮುಗಿತಕ್ಕ ಸ್ವಲ್ಪ ಕಡಿಮೆ ಮಾಡ್ರಿ, ರೈತರಿಗೆ ನೀವು ಸೇವೆ ಮಾಡ್ರಿ, ಎಲ್ಲಾರು ಸಹಕಾರ ಇರ್ಲಿ. ಅದಕ್ ನಾ ಹೇಳ್ತೀನಿ, ಹೋರಾಟ ಗಟ್ಟಿ ಅದ. ಇವತ್ ಯಾಕೊಂದ್ ಮೇರೆಗೆ ಬಂತಂದ್ರ ಅಥಣಿ ಶಿವಯೋಗಿಗಳು ಜನ್ಮಸ್ಥಳದಿಂದ ಒಬ್ಬ ಮಹಾತ್ಮರು ಬಂದ ಬಿಸ್ಲಾಕ್ ಕೂತ್ ನಾವು ಬೆಂಬಲ ಕೊಟ್ಟಾರಂದ್ರ ಮುಗುಳ್ಕೋಡ ಅಜ್ಜಾರ ಬೆಂಬಲ ಕೊಟ್ರು, ಇಂಚಗೇರಿ ಮಠ ಸ್ವಾಮಿಗಳು ಬೆಂಬಲ ಕೊಟ್ರು, ಅಥಣಿ ಶಿವಗಳು ವಂಶಸ್ಥರು ಬೆಂಬಲ ಕೊಡಕತ್ಯಾರಂದ್ರ ಇದೆಲ್ಲವನ್ನ ನೋಡಿ ಈಗ ಒಂದು ಪಬ್ಲಿಕ್ ಟಿವಿಯಾಗ ಗೊತ್ತ ಬರ್ತನ, ಆಮೇಲೆ ಹೇಳ್ತೀನಿ ಅದನ್ನ. ನಿನ್ನೆ ಟಿವಿಯಾಗ ವಾಟ್ಸಪ್ನಾಗ ಒಂದ್ ಬರಾಕತ್ತಿತ್ತು, ಯಾರೋ ಒಬ್ಬರು ಹಾಕಿದ್ರೆ ಹೆಸರು ಹೇಳಂಗಿಲ್ಲ, ಮತ್ ವೈರಲ್ ಮಾಡ್ತಾರ ಅದನ್ನ. ಒಬ್ಬ ತಾಯಿದು ರಾಜಕಾರಣಿ ಭಾವಪೂರ್ಣ ಶ್ರದ್ಧಾಂಜಲಿ ಕೆಳಗ್ ಬರೆದಿದ್ದು, ಕರ್ನಾಟಕದೊಳಗೆ ಅಪ್ಪಿ ತಪ್ಪಿ ಮತ್ತೊಮ್ಮೆ ಹುಟ್ಟಿ ಬರಬೇಡ ಅಂತ ಬರೆದಿದ್ರು.
ಏನು ಬೇರೆ ಹೇಳ್ತೀನಿ, ಅದಕ್ಕೆ ಇದಕ್ಕೆ ಜೋಡಿಸ್ಬೇಡ್ರಿ. ಮತ್ತ ಇಲ್ಲೊಂದು ಬಂದಿದ್ದು ತೋರಿಸಿದ್ರು ಪಬ್ಲಿಕ್ ಟಿವಿ ಒಳಗ. ಈ ನಮ್ಮ ಬೆಳಗಾವಿ ಜಿಲ್ಲೆ ಒಳಗ ಸಚಿವರಾಗಿರ್ತಕ್ಕಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆ ಮೊದಲಿನ ಇದಕ್ಕೆ ಜೋಡಿಸ್ಬೇಡ್ರಿ, ಮತ್ತ ವೈರಲ್ ಮಾಡ್ತಾರ ಅದನ್ನ. ಆ ತಾಯಿ ಪಬ್ಲಿಕ್ ಟಿವಿ ಈಗ ನಾ ಲೈವ್ ಕೂಡ ಹೇಳಾಕತ್ತಾರು, ರೈತರಿಗೆ ಅನ್ಯಾಯ ಆಗಾಕ್ ಬಿಡಂಗಿಲ್ಲ ಅಂತ ಹೇಳ್ತಾರ ತಾಯಿ. ಪಾಪ ತಾಯಿ, ನಿನಗ ತಾಯಿ ಅಂತ ಶಬ್ದ ಬಳಕೆ ಮಾಡ್ತೀವಿ ನಾವ. ಆರ್ ದಿನ ಆತ ಬಿಸ್ಲಾಕ್ ಕೂತಾನ, ಹಾಳು ಮಾಡಿ ಫ್ಯಾಕ್ಟ್ರಿ ಕಟ್ಕೊಂಡಿ, ರೈತನ ಗೋರಿ ಮ್ಯಾಗ ಫ್ಯಾಕ್ಟ್ರಿ ಕಟ್ಕೊಂಡಿ. ನಿನ್ನ ತಮ್ಮ ಮಲಪ್ರಭಾ ಕೃಷ್ಣ ಸಹಕಾರಿ ಫ್ಯಾಕ್ಟ್ರಿ ಕಲ್ ಹೋಟ್ಲೆ ಫ್ಯಾಕ್ಟ್ರಿ ತಗೊಂಡನು. ರೈತರಿಗೆ ನ್ಯಾಯ ಕೊಡಿಸು. ಸಚಿವದೇ ತಾಯಿಗೆ ಅಂತಃಕರಣ ಇರ್ತದ, ರೈತರಿಗೆ ಅನ್ಯಾಯ ಕೊಡಂಗಿಲ್ಲ ಅಂತೇಳಿ ಕಾರ್ನ್ಯಾಗ ಹೋಗ ಕ್ರಿಕೆಟ್ ನೋಡ್ಕೊಂತ ಹೋಗ್ತೀನಿ, ನಾಚಿಕ್ ಬರ್ಬೇಕು, ವೇದಿಕೆಗೆ ಬಾ. ಕ್ರಿಕೆಟ್ ಏನ್ ನೋಡ್ತಿ? ನಿನಗ ಅನ್ನ ಹಾಕಿ ಜೀವಂತ ಮಾಡಿ ಇಟ್ಟವ್ರು ಬೀದ್ಯಾಗ ಕುಂತಾರ್, ಮಹಾತ್ಮರು ಬೀದ್ಯಾಗ ಕುಂತಾರ್. ಎಲ್ಲಾರ ಮಠಕ್ ಹೋದಾಗ ಹೆಂಗ್ ಕಾಲ್ ಬೀಳ್ತಾರ ನೋಡ್ಬೇಕು, ಯಪ್ಪ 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 ಅಂತಿರ್ತ.
ಕಬಡ್ಡಿ ಕಬಡ್ಡಿ ನೋಡಕ್ ಮಾತಾಡ್ರಿ ಕಬಡ್ಡಿ.
ಅಂತ ನಿನಗ ಆಶೀರ್ವಾದ ಮಾಡಿ ನಿನ್ನ ಎಂ ಎಲ್ ಎ ಮಾಡಿ ಸಚಿವ ಮಾಡಿದಂತ ಮಹಾತ್ಮರ ಬೀದ್ಯಾಗ ಕುಂತಾರ. ಕಾರ್ನ್ಯಾಗ ತಿರುಗಾಡಬೇಡ, ನಿಂದ ಫ್ಯಾಕ್ಟ್ರಿ ಐತಿ, ಉಳ್ಕಾದವ್ರದ್ದು ಬೇಡ, ನೀನ ಬಾ. ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡ, ಮಾಲಿ ಒಂದ್ ಹಾಕ್ತಾವ ಮತ್ತೆ ಟವಲ್ ಹಾಕಂಗಿಲ್ಲ. ಮಾಲಿ ಅಷ್ಟ ಹೆಣಕ್ ಹಾಕಿದಾಗ ಅದೊಂದ ಹಾಕು, ಮತ್ತೇನ್ ಹಾಕ, ಯಾಕಂದ್ರೆ ಅದಕ್ಕೆ ಅರ್ಹ ಇಲ್ಲ ಅವ್ರು. ಆರು ದಿನ ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತ ಬಿಸ್ಲಾಕ್ ಕುಂತಾನ. ನಿನಗ ಬಟ್ಟೆ ಕೊಟ್ಟವ, ನಿನಗ ಟ್ಯಾಕ್ಸ್ ಕೊಟ್ಟವ, ನಿನಗ ಪಗಾರ ಕೊಟ್ಟವ, ಡೀಸೆಲ್ ಕೊಟ್ಟವ, ನಿನಗ ಡ್ರೈವರ್ ಕೊಟ್ಟವ, ನಿನಗ ಪಿ ಎ ಕೊಟ್ಟವ, ನಿನ್ನ ಮೊಬೈಲ್ ಕರೆನ್ಸಿ ಹಾಕಿದ ಮಾಲಕ್ ಇಲ್ಲಿ ಕೂತಾನು. ನಿನ್ನ ದವಾಖಾನಿ ಖರ್ಚು ಕೊಟ್ಟವ ಇಲ್ಲಿ ಕೂತಾನು, ನಿನ್ನ ವಿಮಾನ ಚಾರ್ಜ್ ಕೊಟ್ಟವ, ರೈಲ್ವೆ ಚಾರ್ಜ್ ಕೊಟ್ಟವ, ನೀ ಚುನಾವಣೆ ರೊಕ್ಕ ತುಡು ಮಾಡಿಲ್ಲ ಅಲ್ಲಿ ಅಲ್ಲಿ ಒಯ್ಯಾಕ ಕೊಟ್ಟ ಮಾಲಕ್ ಇಲ್ಲಿ ಕೂತಾನು. ಇನ್ನು ಎರಡ್ ಸಾವಿರಕ್ಕದು ನಮ್ಮ ಜನ ಬದಲಾಗೋದಿಲ್ಲ. ಇದು ಐದಾನೂರು ತಗೊಂಡು ಹೋಗ್ತೀವಿ ಅಂತ ತಿಳಿದಿ. ಈಗ ಸಚಿವ ಸ್ಥಾನ ಉಳಿತದ ಇಲ್ಲೋ ಅಂತ ಡೌಟ್ ಕೆಲವು ಮಂದಿಗೆ ಐತಿ. ಡೌಟ್ನ್ಯಾಗ ಹೋಗಬೇಡ, ಇಲ್ಲಿ ಬಾ, ಗ್ಯಾರಂಟಿ ಆಗ್ತದ. ಅದಕ್ಕ ಶ್ರೀಶೈಲ್ ಅವ್ರು ಮುಂದುವರ್ಸ್ತಾರೆ ನೀವು. ಶ್ರೀಶೈಲ್ ಅಂಗಡಿ ಅವ್ರು.
ಈಗ ಒಬ್ರು ಜಿಗದ್ ಹೋಗ್ಯಾರ್ರಿ, ಈಗ ಒಬ್ರು ಒಬ್ರು ಹಾರ ಹಾಕೊಂಡ್ ಹೋಗ್ಯಾರ್ರಿ.
ಧನ್ಯವಾದ, ಧನ್ಯವಾದ ಶ್ರೀಗಳಿಗೆ. ಈಗಲೇ ಅಲ್ಲಿವರೆಗೆ ತಮ್ಮ ಅಲ್ಲೇನೋ ಅವ್ರು ಮಾತಾಡ್ಬೇಕಂತ ಭಾಳ ದಿವಸದಿಂದ ಭಾಳ ಹೊತ್ತಾಗ್ತಾನೆ, ಒಂದು ಎರಡು ಮೂರು ತಾಸು ಆತ್ ಕೈ ಆತನ ಮಾತಾಡಪ್ಪ ಅಲ್ಲಿವರೆಗೆ.
ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ರೈತ ಬಾಂಧವರೇ ಹಾಗೂ ಮುಖಂಡರೇ, ನಾನು ಮೊದಲೇದಾಗಿ ನನ್ನ ಪರಿಚಯ ಹೇಳ್ಕೊತೀನಿ. ನಾನು ಬೀಳಗಿ ತಾಲೂಕು ಅಮಲ್ಸರಿ ಗ್ರಾಮದಿಂದ ಬಂದಿದ್ದೇನೆ. ನಾನು ಮೊದಲೇ ಸಲ ನಾವು ನಮ್ಮ ಚಿನ್ನಪ್ಪ ಅವ್ರನ್ನ ಹಾಗೂ ನಮ್ಮ ಗುರುಜಿ ಅವ್ರನ್ನ ಹಾರುಗೇರಿ ಕ್ರಾಸ್ ಒಳಗ ಈಗ ಒಂದು ಹದಿನೈದು ದಿವಸದಿಂದ ಸ್ಟ್ರೈಕ್ ಮಾಡ್ತಾ ನೋಡಿದೆವು. ನಿಜವಾಗ್ಲೂ ಒಂದು ರಾಜ ಕಳೆ, ಒಂದು ಹೋರಾಟದ ಕಳೆ. ಆ ವ್ಯಕ್ತಿಗಳಲ್ಲಿ ನಾವು ಕಂಡ್ರ ಇವತ್ತಿನ ನಾವು ಹೋರಾಟದಾಗ ಭಾಗವಹಿಸಿದೆವು. ದಯವಿಟ್ಟು ಕಾರ್ಖಾನೆ ಅವರು ಕೇಳಿದ್ರೆ, ನಮ್ಮ ಬ್ರಿಟಿಷರು ನಮ್ಮನ್ನ ಮೂರು ಮುನ್ನೂರು ವರ್ಷಗಳ ಕಾಲ ಆಳಿದ್ರು ಆಳಿದ್ರು ನಮ್ಮನ್ನ ಆ ಮುನ್ನೂರು ವರ್ಷಗಳ ಕಾಲ ನಮ್ಮ ರೈತರು, ನಮ್ಮ ಆ, ರಾಜರು ನಿಮ್ಮನ್ನ ಮುನ್ನೂರು ವರ್ಷಗಳ ಕಾಲ ನಿಮಗೆ ಹೋರಾಟ ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ರು. ಆದ್ರೆ ನಮಗ ಇದು ವಾರ ಹದಿನೈದು ದಿವಸ ಹೋರಾಟ ಬಾಳಲ್ಲ, ಸುಮಾರು ಮುನ್ನೂರು ವರ್ಷ ಆಳಿದ. ಯಾಕಂದ್ರೆ ನೀವು ನೀವು ಬ್ರಿಟಿಷರು ನೀವು ಅಂದಾಗ.